ಹಾಯ್, ಹಲೋ, ನಮಸ್ತೆ. Welcome to Kush Mane Multi Creations. ಇದು ನಾನು ನಿಮ್ಮ ಶಾಂತಿ. ಫ್ರೆಂಡ್ಸ್, ಇಲ್ಲಿ ನಾನು ಮೂಲಂಗಿ ಸಾಂಬಾರು ಮಾಡ್ತಾಯಿದ್ದೀನಿ. ಮೂಲಂಗಿ ಸಾಂಬಾರು ತುಂಬಾ ಒಳ್ಳೆಯದು, ಅದರಲ್ಲೂ ಬಿಸಿಲು ಕಾಲ. ಮೂಲಂಗಿ, ಸೋರೆಕಾಯಿ, ಹೀರೆಕಾಯಿ ಇವೆಲ್ಲ ತುಂಬಾ ಒಳ್ಳೆಯದು ಬಿಸಿಲು ಕಾಲದಲ್ಲಿ. ಫ್ರೆಂಡ್ಸ್, ಇಲ್ಲಿ ನಾನು 1 ಕಪ್ ತೊಗರಿಬೇಳೆ ತೊಗೊಂಡು 2 ಮೂಲಂಗಿ ತೊಗೊಂಡು ಚೆನ್ನಾಗಿ ತೊಳೆದು ಅದಕ್ಕೆ ಸ್ವಲ್ಪ ಅರಿಶಿನ ಹಾಕ್ಕೊತಾ ಇದ್ದೀನಿ. ಅರಿಶಿನ ಹಾಕ್ಕೊಂಡು ನಮಗೆ ಎಷ್ಟು ಬೇಕು 1 ಗ್ಲಾಸ್ 1.5 ಗ್ಲಾಸಷ್ಟು ನೀರು ಹಾಕ್ಕೊಂಡು ಇದನ್ನು ಕೂಗಿಸ್ಕೋಬೇಕು. 2ರಿಂದ 3 4 ವಿಷಲ್, 2 3 4 ಇಷ್ಟು ವಿಷಲ್ ನೀವು ಕೂಗಿಸ್ಕೋಬೋದು. ಚೆನ್ನಾಗಿ ಕೂಗಿಸೋದ್ರಿಂದ ಬೇಳೆ ಚೆನ್ನಾಗಿ ಬೇಯುತ್ತೆ. ಬೇಳೆ ಚೆನ್ನಾಗಿ ಬೇಯೋದ್ರಿಂದ ನಮಗೆ ಸಾಂಬಾರು ಕೂಡ ತುಂಬಾ ಟೇಸ್ಟ್ ಕೊಡುತ್ತೆ. ನೋಡ್ಬೋದು, ನಂದಿಲ್ಲಿ 3 ಕೂಗು ಕೂಗಿಸ್ಕೊಂಡಿದ್ದೀನಿ ನಾನು ಇಲ್ಲಿ. ಈ 3 ಕೂಗು ಕೂಗಿಸಾದ್ಮೇಲೆ ಫ್ರೆಂಡ್ಸ್, ಇಲ್ಲಿ ನಾನು ಒಗ್ಗರಣೆಗೆ ಅಂತೇಳಿ 3 ಟೊಮೊಟೊ, 3 ಟೊಮೊಟೊ, 1 ಈರುಳ್ಳಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಕರಿಬೇವಿನ ಸೊಪ್ಪು ಎಲ್ಲ ತೊಗೊಂಡಿದ್ದೀನಿ. ನೋಡ್ಬೋದು, ಈಗ ನಾನು ಅದನ್ನು ಸಣ್ಣ ಸಣ್ಣಗೆ ಹಚ್ಚಿಟ್ಕೊತಾ ಇದ್ದೀನಿ. ಟೊಮೊಟೊ ಜಾಸ್ತಿ ಹಾಕೋದ್ರಿಂದ ಕೂಡ ಸಾಂಬಾರು ತುಂಬಾ ಚೆನ್ನಾಗಿರುತ್ತೆ, ಟೇಸ್ಟಿ ಕೂಡ. ಇಲ್ಲಿ ನಾನು ಆ್ಯಪಲ್ ಟೊಮೊಟೊ ಅಂದರೆ ಸ್ವೀಟ್ ಟೊಮೊಟೊ ಅಂತ ಹೇಳ್ತಾರಲ್ಲ, ಆ ಟೊಮೊಟೊನ ತೊಗೊಂಡಿದ್ದೀನಿ. ಹುಳಿ ಟೊಮೊಟೊ ತೊಗೊಂಡ್ರೆ ಇನ್ನೂ ಟೇಸ್ಟು ಸಾಂಬಾರು ತುಂಬಾ ಚೆನ್ನಾಗಿರುತ್ತೆ. ನಮಗೆ ಇಲ್ಲಿ ಆ ಟೊಮೊಟೊ ಸಿಗಲ್ಲ, ಆದ್ದರಿಂದ ನಾನು ಇಲ್ಲಿ ಆ್ಯಪಲ್ ಟೊಮೆಟೊನೇ ತೊಗೊಂಡಿದ್ದೀನಿ. ನೀವು ಹುಳಿ ಟೊಮೊಟೊ ಬಳಸ್ಬೋದು, ಬಟ್ ಅದು ತುಂಬಾ ಟೇಸ್ಟ್ ಕೊಡುತ್ತೆ. ಇಲ್ಲಿ ನಾನು 3 ಟೊಮೊಟೊ ತೊಗೊಂಡಿದ್ದೀನಿ ಅಂದರೆ ನೀವು ಅಲ್ಲಿ 2 ತೊಗೋಬೋದು. ಅದು ಹುಳಿ ಕೊಡೋದ್ರಿಂದ ಸಾಂಬಾರು ತುಂಬಾ ಚೆನ್ನಾಗಿರುತ್ತೆ. ನೋಡ್ಬೋದು, ಈಗ ನಾನು ಟೊಮೊಟೊ, ಎಲ್ಲ ಟೊಮೊಟೊ 3 ಟೊಮೊಟೊ ಏನು ತೊಗೊಂಡಿದ್ನೋ ಅದನ್ನು ಸಣ್ಣಗೆ ಹಚ್ಚಿಟ್ಕೊತಾ ಇದ್ದೀನಿ. ಹಚ್ಚಿಟ್ಕೊಂಡು ಜೊತೆಗೆ ಒಂದು ಆನಿಯನ್ ಸಹ ಉದ್ದುದಕ್ಕೆ ಸಣ್ಣಗೆ ಹಚ್ಚಿಟ್ಕೊತಾ ಇದ್ದೀನಿ ಒಗ್ಗರಣೆಗೆ ಅಂಥೇಳಿ. ಇದಾದಮೇಲೆ ಕೊತ್ತಂಬರಿ ಎಲ್ಲನೂ ನಾನು ಒಗ್ಗರಣೆಗೆ ರೆಡಿ ಮಾಡ್ಕೊಂಡಿದ್ದೀನಿ. ಫ್ರೆಂಡ್ಸ್, ಬೇಳೆ ಸಾಂಬಾರು ಅನ್ನದ ಜೊತೆ ತುಂಬಾ ಚೆನ್ನಾಗಿರುತ್ತೆ. ಅದರಲ್ಲೂ ತೆಳ್ಳಗೆ ಮಾಡ್ಕೊಂಬಿಟ್ರೆ ಅಂತೂ ಬಿಸಿಲು ಕಾಲದಲ್ಲಿ ತುಂಬಾ ಒಳ್ಳೆಯದು. ನಮಗೆ ಹೆವಿ ಫುಡ್ಡು ಎಷ್ಟೇ ತಿಂದರೂ ಅದೊಂಥರ ಹೆವಿ ಅನ್ನಿಸ್ತಾ ಇರುತ್ತೆ. ಆವಾಗವಾಗ ನಾವು ಈ ಥರ ಲೈಟಾಗಿ ತಿಳಿಯಾಗಿ ತಿಳಿ ಸಾಂಬಾರುಗಳು ಮಾಡಿಕೊಂಡ್ರೆ ತುಂಬಾ ಚೆನ್ನಾಗಿರುತ್ತೆ. ಬಿಸಿಲು ಕಾಲದಲ್ಲಂತೂ ತುಂಬಾ ಒಳ್ಳೆಯದು, ಜೀರ್ಣಕ್ಕೆ ಎಲ್ಲದಕ್ಕೂ ಚೆನ್ನಾಗಿರುತ್ತೆ, ಹೆವಿ ಆಗಿರಲ್ಲ. ಮತ್ತು ಫ್ರೆಂಡ್ಸ್, ಇಲ್ಲಿ ನಾನು ಒಂದು ಚಿಕ್ಕ ಬಾಣಲಿ ತೊಗೊಂಡು ಅದಕ್ಕೆ ಸ್ವಲ್ಪ ಎಣ್ಣೆ ಹಾಕ್ಕೊಂಡಿದ್ದೀನಿ. ಫ್ರೆಂಡ್ಸ್, ಇನ್ನೂ ನನ್ನ ಚಾನಲ್ಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ವೋ ಸಬ್ಸ್ಕ್ರೈಬ್ ಆಗಿ ಬೆಲ್ ಐಕಾನ್ ಪ್ರೆಸ್ ಮಾಡಿ. ಫ್ರೆಂಡ್ಸ್, ಈಗ ಎಣ್ಣೆ ಚೆನ್ನಾಗಿ ಕಾದ್ಮೇಲೆ ನಾನಿಲ್ಲಿ ಸ್ವಲ್ಪ 1 ಟೇಬಲ್ ಸ್ಪೂನಷ್ಟು ಸಾಸಿವೆ ತೊಗೊತಾ ಇದ್ದೀನಿ. ಮತ್ತು ಜೀರಿಗೆ ಸಹ ಒಂದು ಅರ್ಧ ಟೇಬಲ್ ಸ್ಪೂನಷ್ಟು ತೊಗೊಂಡಿದ್ದೀನಿ. ಜೀರಿಗೆ ನಿಮ್ಮ ಆಪ್ಷನಲ್, ಅದು ತೊಗೊಂಡ್ರೆ ತೊಗೋಬೋದು, ಇಲ್ಲಾಂದರೆ ಇಲ್ಲ. ಬಟ್ ಇಲ್ಲಿ ನಾನು ತೊಗೊಂಡಿದ್ದೀನಿ.
ಮತ್ತು ಅದು ಸಹ ಚೆನ್ನಾಗಿ ಕಾದ್ಮೇಲೆ ಅದೇನು ಸಾಸಿವೆ ಎಲ್ಲ ಪಟ್ ಪಟ್ ಅಂತ ಅದು ಒಡ್ಕೊಂಡ್ಮೇಲೆ ಅಲ್ಲಿವರೆಗೂ ಅದನ್ನು ನಾವು ಇದು ಮಾಡ್ಕೊಬೇಕು, ಒಗ್ಗರಣೆ ಕೊಡಬೇಕು. ಅದಾದಮೇಲೆ ನಾನು ಏನು ಹಚ್ಚಿಟ್ಕೊಂಡಿದ್ನೋ ಆ ಈರುಳ್ಳಿನ ಒಗ್ಗರಣೆಗೆ ಹಾಕ್ಕೊತಾ ಇದ್ದೀನಿ. ಅದು ಹಾಕ್ಕೊಂಡ್ಮೇಲೆ ಅದು ಚೆನ್ನಾಗಿ ಫ್ರೈ ಆದಮೇಲೆ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ, ಅದು ಗೋಲ್ಡನ್ ಬ್ರೌನ್ ಬರೋವರೆಗೂ. ಜೊತೆಗೆ ಕರಿಬೇವಿನ ಸೊಪ್ಪು ಸಹ ಹಾಕ್ಕೊತಾ ಇದ್ದೀನಿ, ಕರಿ ಲೀವ್ಸ್ನ. ಮತ್ತು ಅದು ಚೆನ್ನಾಗಿ ಫ್ರೈ ಆದಮೇಲೆ ನಾನು ಟೊಮೊಟೊ ಸಹ ಏನು ಹಚ್ಚಿಟ್ಕೊಂಡಿದ್ನೋ 3 ಟೊಮೊಟೊ ಅದನ್ನು ಒಗ್ಗರಣೆಗೆ ಹಾಕ್ಕೊತಾ ಇದ್ದೀನಿ. ಅದು ಹಾಕ್ಕೊಂಡು ನಾನು ಇದನ್ನು ಸಹ ಚೆನ್ನಾಗಿ ಫ್ರೈ ಮಾಡಿಕೊಂಡು ಇದು ಮಾಡ್ಕೊತಾ ಇದ್ದೀನಿ. ಇಲ್ಲಿ ನಾನು ಇದನ್ನು ಸೇಮ್ ಟೈಮ್ ಇಲ್ಲಿ ನಾವು ಟೊಮೊಟೊ ಗೊಜ್ಜು ಹೇಗೆ ಮಾಡ್ಕೊತೀವೋ ಅದೇ ರೀತಿಯಲ್ಲೇ ನಾನು ಇದನ್ನು ಒಗ್ಗರಣೆ ಹಾಕ್ಕೊತಾ ಇದ್ದೀನಿ. ಫಸ್ಟ್ ಆಗಿದ್ದಿದ್ರೆ ನಾನು ಟೊಮೊಟೊನ ಬೇಳೆ ಜೊತೆನೇ ಬೇಯಿಸ್ಕೊಂಡ್ಬಿಡ್ತಿದ್ದೆ. ಆವಾಗ ಕೆಲವೊಂದರಲ್ಲಿ ಹುಳಗಳೆಲ್ಲ ನಾವು ಟೊಮೊಟೊನ ಅರ್ಧಕ್ಕರ್ಧ ಇಲ್ಲ ಹಂಗಂಗೆ ಒಂದೊಂದು ಸಲ ಫುಲ್ ಫುಲ್ ಟೊಮೊಟೊನೇ ಬೇಯಿಸ್ಕೊಂಡ್ಬಿಡ್ತಿದ್ವಿ. ಆವಾಗ ಅದು ಟೊಮೊಟೊದಲ್ಲಿ ಏನಾದರೂ ಗಲೀಜಿದ್ದರೆ ಅಕಸ್ಮಾತು ಒಂದೊಂದು ಟೈಮಲ್ಲಿ ಟೊಮೊಟೊಗಳು ಚೆನ್ನಾಗಿ ಬರೋಲ್ಲ, ಆ ಟೈಮಲ್ಲೆಲ್ಲ ಅದರಲ್ಲಿ ಉಳುಕೆಲ್ಲ ಆಗೋಗಿರುತ್ತೆ. ಸೊ ಅದರಿಂದ ನಾನೇನು ಮಾಡಿದ್ದೀನಿ, ಅದು ಗೊತ್ತಾದ ಮೇಲಂತೂ ಅದಕ್ಕೆ ಇದನ್ನು ಟೊಮೊಟೊನ ಸಹ ನಾನು ಒಗ್ಗರಣೆಗೆ ಏನು ಕೊಡ್ತೀನೋ ಅದೇ ಟೈಮಲ್ಲಿ ಹಾಕ್ಕೊಳ್ಳೋಣ ಅಂಥೇಳಿ ಟೊಮೊಟೊನ ಸಪ್ರೇಟು ಕಟ್ ಮಾಡ್ಕೊತಾ ಇದ್ದೀನಿ, ಬೇಳೆ ಜೊತೆ ಬೇಯಿಸ್ಕೊತಾ ಇಲ್ಲ. ಫ್ರೆಂಡ್ಸ್, ಈಗ ನಾನು ಇದಕ್ಕೆ ಉಪ್ಪು ಹಾಕ್ಕೊಂಡಿದ್ದೀನಿ. ಉಪ್ಪು ಹಾಕ್ಕೊಂಡ್ಮೇಲಂತೂ ಟೊಮೊಟೊ ಬೇಗ ಬೇಯುತ್ತೆ. ನಾನಲ್ಲಿ ತರಕಾರಿಗೆ ಉಪ್ಪು ಹಾಕಿಲ್ಲ, ಇಲ್ಲಿ ಟೊಮೊಟೊಗೆ ಉಪ್ಪು ಹಾಕ್ತಾಯಿದ್ದೀನಿ. ಎರಡಕ್ಕೂ ಸೇರಿ ಇಲ್ಲೇ ಉಪ್ಪು ಹಾಕ್ಕೊಂಡಿದ್ದೀನಿ. ಈ ಥರ ಮಾಡ್ಕೊಳೋದ್ರಿಂದ ನಾವು ಟೊಮೊಟೊನ ಕ್ಲೀನಾಗಿ ನೋಡಿ ಗಲೀಜೇನಾದರೂ ಇದ್ದರೆ ಎಲ್ಲ ತೆಗೆದು ನೀಟಾಗಿ ಕಟ್ ಮಾಡಿ ಒಗ್ಗರಣೆ ಹಾಕ್ಕೊಬೋದು. ಆದ್ದರಿಂದ ನಾನು ಈ ರೀತಿಲಿ ಮಾಡ್ಕೊತಾ ಇದ್ದೀನಿ. ನಿಮ್ಮ ಆಪ್ಷನಲ್ಲೂ ನೀವು ಬೇಕಂತಂದರೆ ಟೊಮೊಟೊ ತರಕಾರಿ ಜೊತೆನೇ ಬೇಯಿಸ್ಕೋಬೋದು. ಇಲ್ಲಿ ನಾನು ಅಂದರೆ ಇದು ಪ್ರಾಕ್ಟೀಸ್ ಆಗೋಗಿದೆ, ಸೊ ಇದನ್ನೇ ನಾನು ಈ ಥರನೇ ಮಾಡ್ತಾಯಿದ್ದೀನಿ. ನೋಡಿ ಫ್ರೆಂಡ್ಸ್, ಈಗ ಇದು ಆಗಿದೆ. ಈಗ ಆದಮೇಲೆ ನಾನು ಇಲ್ಲಿ ಸಾಂಬಾರು ಪೌಡ್ರನ್ನ ತೊಗೊಂಡಿದ್ದೀನಿ. ಸಾಂಬಾರು ಪೌಡ್ರು ಒಂದು 3 ಟೇಬಲ್ ಸ್ಪೂನಷ್ಟು ನಾನು ತೊಗೊಂಡಿದ್ದೀನಿ ಸಾಂಬಾರು ಪೌಡ್ರನ್ನ. ನಿಮಗೆ ಖಾರ ಎಷ್ಟು ಬೇಕೋ ಅಷ್ಟು ತೊಗೊಳ್ಳಿ, ಬಟ್ ಇಲ್ಲಿ ನಾನು ಸ್ವಲ್ಪ ಕ್ವಾಂಟಿಟಿಲಿ ತೊಗೊಂಡಿರೋದ್ರಿಂದ ಬೇಳೆ ಮೂಲಂಗಿ ಎಲ್ಲ ನಾನು ಒಂದು 3 ಟೇಬಲ್ ಸ್ಪೂನಷ್ಟು ಸಾಂಬಾರು ಪೌಡ್ರನ್ನ ಹಾಕ್ಕೊತಾ ಇದ್ದೀನಿ. ಇದು ಸಹ ಚೆನ್ನಾಗಿ ನಾವು ಮಸಾಲೆನ ಆ ಗೊಜ್ಜು ಜೊತೆ ಮಿಕ್ಸ್ ಮಾಡಿಕೊಂಡು ಇದು ಮಾಡ್ಕೋಬೇಕು. ಚೆನ್ನಾಗಿ ಅದು ಫ್ರೈ ಆಯ್ತಾ ಇದೆ, ಆಯಿಲ್ ಬಿಟ್ಕೊಳುತ್ತೆ. ಆಯಿಲ್ ಬಿಟ್ಕೊಂಡಾದಮೇಲೆ ನಾವು ಏನು ತರಕಾರಿ ಬೇಯಿಸಿಟ್ಕೊಂಡಿರ್ತೀವೋ ಆ ತರಕಾರಿಗೆ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಇದನ್ನು ಮಿಕ್ಸ್ ಮಾಡ್ಕೊಂಡ್ಮೇಲೆ ಅದೇನು ನಾವು ಬೇಳೆ ಬೇಯಿಸಿಟ್ಕೊಂಡಿರ್ತೀವೋ ಆ ಬೇಳೆನೂ ಸಹ ನಾವು ವಿಷಲೆಲ್ಲ ತೆಗ್ದಾದ್ಮೇಲೆ ಅದು ಚೆನ್ನಾಗಿ ಸ್ಮ್ಯಾಶ್ ಮಾಡ್ಕೊಬೇಕು. ಅಕಸ್ಮಾತ್ ಏನಾದರೂ ಬೇಳೆ ಏನಾದರೂ ಕೆಲವೊಂದು ಬೆಂದಿಲ್ಲ ಅಂತಂದರೆ ಅದನ್ನು ನಾವು ಬಿಸಿಲೇನೇ ಅದನ್ನು ನಮ್ಮದೇನು ಸೌಟಿರುತ್ತೋ ಆ ಸೌಟಲ್ಲೇ ನಾವು ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳೋದ್ರಿಂದ ಬೇಳೆ ಸಹ ಚೆನ್ನಾಗಿ ಬೆಂದಿರುತ್ತೆ. ಆ ಬೆಂದಾಗ, ಚೆನ್ನಾಗಿ ಬೆಂದಾಗ ನಮಗೆ ಬೇಳೆ ಸಿಗಲೇಬಾರ್ದು. ಆ ರೀತೀಲಿ ನಾವು ಅದನ್ನು ಸ್ಮ್ಯಾಶ್ ಮಾಡಿಕೊಂಡಾಗ ಸಾಂಬಾರು ತುಂಬಾ ಟೇಸ್ಟಾಗಿರುತ್ತೆ. ನೋಡ್ಬೋದು ಫ್ರೆಂಡ್ಸ್, ಈಗ ಗೊಜ್ಜು ಆಗಿದೆ. ಈ ಗೊಜ್ಜು ಆಗಿದ್ಮೇಲೆ ಈಗ ನೋಡ್ಬೋದು, ನಾನಿಲ್ಲಿ ಕುಕ್ಕರ್ ತೆಗೆದಿಟ್ಕೊಂಡಿದ್ದೀನಿ. ಬೇಳೆ ಸಹ ಚೆನ್ನಾಗಿ ಬೆಂದಿದೆ. ಸೊ ಆದ್ರೂ ನಾನು ಅದನ್ನು ಸೌಟಲ್ಲಿ ಇದು ಮಾಡ್ತಾಯಿದ್ದೀನಿ. ಎಲ್ಲಾದರೂ ಸ್ವಲ್ಪ ಸ್ವಲ್ಪ ಬೇಳೆ ಬೇಳೆ ಥರ ಇದ್ದರೆ ಮಿಕ್ಸ್ ಆಗಲಿ ಅಂತೇಳಿ ಮಾಡ್ತಾಯಿದ್ದೀನಿ. ಈಗ ಮಿಕ್ಸ್ ಮಾಡಿ ಬೇಳೆ ಕಂಪ್ಲೀಟಾಗಿ ಬೆಂದಿರುತ್ತೆ. ಈ ಟೈಮಲ್ಲಿ ನಾವು ಇದನ್ನು ಆ ಗೊಜ್ಜು ನಾವು ಏನು ಮಾಡಿಕೊಂಡಿದ್ದೀವೋ ಒಗ್ಗರಣೆ ಗೊಜ್ಜನ್ನ, ಆ ಗೊಜ್ಜನ್ನ ನಾನು ಈಗ ಈ ಸಾಂಬಾರಿಗೆ ಬೇಳೆ ಜೊತೆಗೆ ಮಿಕ್ಸ್ ಮಾಡ್ತೀನಿ. ಮಿಕ್ಸ್ ಮಾಡಿ ನಾವು ಇದನ್ನು ಚೆನ್ನಾಗಿ ಕುದಿಸ್ಕೋಬೇಕು. ಚೆನ್ನಾಗಿ ಕುದಿಸ್ಕೊಂಡಾಗ ನಮಗೆ ಸಾರು ಕಂಪ್ಲೀಟಾಗಿ ರೆಡಿ ಆಗಿದೆ ಅಂತಲೇ ಹೇಳ್ಬೋದು. ನೋಡ್ಬೋದು ಫ್ರೆಂಡ್ಸ್, ಇವಾಗ ಬೇಳೆ ಎಲ್ಲ ಚೆನ್ನಾಗಿ ಬೆಂದಿದೆ. ಬಟ್ ಮೂಲಂಗಿ ಎಲ್ಲ ಹಾಗೇ ಇದೆ, ಅದೇನು ಕಟ್ ಕಟ್ ಆಗಿಲ್ಲ, ಪುಡಿನೂ ಆಗಿಲ್ಲ. ನೋಡ್ಬೋದು ಕರೆಕ್ಟಾಗಿ ಅದು ನಮಗೆ ಬಾಯಿ ಸಿಗುತ್ತೆ. ಸ್ವಲ್ಪ ದಪ್ಪನೇ ಕಟ್ ಮಾಡ್ಕೊಂಡಿರೋದ್ರಿಂದ ಮೂಲಂಗಿ ಅದು ನಮಗೆ ಕ್ಲೀನಾಗಿ ಸಿಗುತ್ತೆ. ಈಗ ನಾನು ಆ ಪೇಸ್ಟ್ ಅಂದರೆ ಏನು ಒಗ್ಗರಣೆ ಹಾಕ್ಕೊಂಡಿದ್ನೋ ಆ ಒಗ್ಗರಣೆನ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ನೀವೇನಾದರೂ ಚಪಾತಿಗೆ, ಮುದ್ದೆಗೆ ಇವೆಲ್ಲ ತಿಂತೀನಿ ಅನ್ನೋದಾದರೆ ಈಗ ಏನು ಈ ಅದಕ್ಕೆ ಏನಿದೆಯೋ ಈ ಅದಕ್ಕೆ ಇಟ್ಕೊಳ್ಳಿ. ಇಲ್ಲ ಬರೀ ರೈಸ್ಗೆ ಬೇಕು ಅನ್ನೋದಾದರೆ ನೀರನ್ನ ಮಿಕ್ಸ್ ಮಾಡ್ಕೋಬೋದು. ನಾನಿಲ್ಲಿ ರೈಸ್ಗೆ ಮಾಡೋದ್ರಿಂದ ನೀರನ್ನ ಆ್ಯಡ್ ಮಾಡ್ತಾಯಿದ್ದೀನಿ. ನೋಡಿ ಫ್ರೆಂಡ್ಸ್, ಗಟ್ಟಿಗೆ ತುಂಬಾ ಚೆನ್ನಾಗಿದೆ. ಈ ಥರ ಇದ್ದಾಗ ನಾವು ಮುದ್ದೆ, ಚಪಾತಿ ಎಲ್ಲನೂ ಸರ್ವ್ ಮಾಡ್ಕೋಬೋದು. ಅದಕ್ಕೆ ಫ್ರೆಂಡ್ಸ್, ನಾನು ನೀರು ಹಾಕಿ ಚೆನ್ನಾಗಿ ಕುದಿಸಿದ್ಮೇಲೆ ಒಂದು ಬೌಲ್ಗೆ ಸರ್ವ್ ಮಾಡ್ಕೊಂಡಿದ್ದೀನಿ. ಕೊತ್ತಂಬರಿ ಸಹ ಗಾರ್ನಿಷ್ ಕೊಟ್ಟಿದ್ದೀನಿ. ಫ್ರೆಂಡ್ಸ್, ಈ ವಿಡಿಯೋ ನಿಮಗೇನಾದರೂ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ. Thank you friends, thanks for watching.